ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಪ್ರತಿ ಮನೆಯಲ್ಲೂ ಕೂಡ ಅಡುಗೆ ಮಾಡೋದಕ್ಕೆ ಗ್ಯಾಸ್ ಸಿಲಿಂಡರ್ ಬಳಸೇ ಬಳಸ್ತಾರೆ. ಆದ್ರೆ ಒಂದು ನೆನಪಿರ್ಲಿ, ಬರೀ ಗ್ಯಾಸ್ ಸಿಲಿಂಡರ್ ಬಳಸಿದ್ರೆ ಸಾಕಾಗಲ್ಲ, ಅದನ್ನು ಹೇಗ್ ಬಳಸಬೇಕು ಅನ್ನೋ ಬೇಸಿಕ್ ನಾಲೆಡ್ಜ್ ಕೂಡ ಇರಬೇಕು. ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಗ್ಯಾಸ್ ಸಿಲಿಂಡರ್ ವಿಚಾರದಲ್ಲಿ ಹುಡುಗಾಟ ಬೇಡ. ಯಾಕೆ ಅಂದ್ರೆ ಅಪಾಯ ಗ್ಯಾರಂಟಿ. ಕೆಲವರು ಏನ್ ಮಾಡ್ತಾರೆ, ಗ್ಯಾಸ್ ಸಿಲಿಂಡರ್ ವಿಚಾರದಲ್ಲಿ ತುಂಬಾನೇ ನೆಗ್ಲಿಜೆನ್ಸಿ ತೋರಿಸ್ತಾರೆ. ನೀವು ಹುಷಾರಾಗಿರಿ. ಯಾಕೆ ಅಂದ್ರೆ ಗ್ಯಾಸ್ ಸಿಲಿಂಡರ್ ಕೂಡ ಎಡವಟ್ಟಾದ್ರೆ ಸ್ಫೋಟ ಆಗುತ್ತೆ. ವೀಕ್ಷಕರೇ, ಗ್ಯಾಸ್ ಸಿಲಿಂಡರ್ ಅನ್ನ ತೆಗೆದುಕೊಳ್ಳುವಾಗ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಜೊತೆಗೆ ಹೊಸ ಸಿಲಿಂಡರ್ ತೆಗೆದುಕೊಳ್ತಾ ಇರಬೇಕಾದ್ರೆ ನೀವು ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳಲೇಬೇಕು, ಕೆಲವೊಂದು ವಿಚಾರಗಳ ಕಡೆ ಗಮನ ಕೊಡಲೇಬೇಕು. ಹಾಗಾದ್ರೆ ಸಿಲಿಂಡರ್ ತೆಗೆದುಕೊಳ್ಬೇಕಾದ್ರೆ ಏನೆಲ್ಲ ಗಮನಿಸಬೇಕು ಅನ್ನೋದನ್ನ ನೋಡೋಣ. ನಂಬರ್ 1, ಸಿಲಿಂಡರ್ನ ಸೇಫ್ಟಿ ಕ್ಯಾಪ್ ಮತ್ತೆ ಸೀಲ್ ಸರಿಯಾಗಿದೆಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಒಂದ್ ವೇಳೆ ಇದರಲ್ಲಿ ಏನಾದ್ರೂ ವ್ಯತ್ಯಾಸ ಕಂಡು ಬಂದ್ರೆ ಈ ಸಿಲಿಂಡರ್ ಬೇಡ, ಬೇರೆ ಕೊಡಿ ಅಂತ ಯಾವುದೇ ಮುಲಾಜಿಲ್ದೆ ಹೇಳಿ. ಸೆಕೆಂಡ್ ಒನ್, ಗ್ಯಾಸ್ ಸಿಲಿಂಡರ್ ಅನ್ನ ಎತ್ತಾಕೋದು, ಎಳೆಯೋದನ್ನ ಮಾಡೋದಕ್ಕೆ ಹೋಗ್ಬೇಡಿ. ಯಾವಾಗ್ಲೂ ಗ್ಯಾಸ್ ಸಿಲಿಂಡರ್ ಅನ್ನ ನೇರವಾಗಿಡಬೇಕು. ಇದನ್ನ ಮಲಗಿಸೋದು, ಉರುಳಿಸೋದು, ಎತ್ತಾಕೋದು, ಎಳೆಯೋದನ್ನ ಮಾಡೋದಕ್ಕೆ ಹೋಗ್ಬೇಡಿ. ಹೀಗ್ ಮಾಡೋದ್ರಿಂದ ಸಿಲಿಂಡರ್ ಖಂಡಿತ ಡ್ಯಾಮೇಜ್ ಆಗುತ್ತೆ. ಈ ತಪ್ಪು ಸಿಲಿಂಡರ್ ಸ್ಫೋಟ ಆಗೋದಕ್ಕೆ ಮೇನ್ ರೀಸನ್ ಆಗ್ಬೋದು, ಹುಷಾರು. ಮೂರನೇದು, ISI mark ಬಗ್ಗೆ ಗಮನ ಇರಲಿ. ಇತ್ತೀಚೆಗೆ ಜಗತ್ತಿನಲ್ಲಿ ಬ್ಲ್ಯಾಕ್ ಮಾರ್ಕೆಟ್ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ. ಆದ್ರೆ ನೀವು ಈ ವಿಚಾರದಲ್ಲಿ ಎಚ್ಚರವಾಗಿರ್ಬೇಕು. ಆದಷ್ಟು ಗ್ಯಾಸ್ ಸಿಲಿಂಡರ್ ಅನ್ನ ನೀವು ಅಧಿಕೃತ ಪ್ರೈವೇಟ್ ಗ್ಯಾಸ್ ಏಜೆನ್ಸಿ ಅಥವಾ ಸರ್ಕಾರಿ ಸ್ವಾಮ್ಯದ ISI mark ಹೊಂದಿರುವಂತಹ ಡಿಸ್ಟ್ರಿಬ್ಯೂಟರ್ನಿಂದಲೇ ತೆಗೆದುಕೊಳ್ಳಬೇಕು. ಈ ವಿಚಾರದಲ್ಲಿ ಯಾವುದೇ ತಪ್ಪನ್ನ ಮಾಡೋದಕ್ಕೆ ಹೋಗಬೇಡಿ. ನಂಬರ್ 4, ಲೀಕೇಜ್ ಏನಾದ್ರೂ ಇದೆಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಹೊಸ ಸಿಲಿಂಡರ್ ಹಾಕುವಾಗ ಅದರಲ್ಲಿ ಲೀಕೇಜ್ ಏನಾದ್ರೂ ಆಗ್ತಾ ಇದೆಯಾ ಅನ್ನೋದನ್ನ ಮರಿದೇ ಚೆಕ್ ಮಾಡಿ. ಯಾವುದೇ ಕಾರಣಕ್ಕೂ ಚೆಕ್ ಮಾಡೋದಕ್ಕೆ ಅಂತ ಬೆಂಕಿ ಕಡ್ಡಿ ಹಚ್ಚೋದು ಅಥವಾ ಗ್ಯಾಸ್ ಲೈಟರ್ ಹಚ್ಚೋದನ್ನ ಮಾಡೋದಕ್ಕೆ ಹೋಗ್ಬೇಡಿ. ಜೊತೆಗೆ ಎಲ್ಲಾ ವಸ್ತುಗಳಿಗೂ ಕೂಡ ವ್ಯಾಲಿಡಿಟಿ ಇರೋ ಹಾಗೆ ಗ್ಯಾಸ್ ಸಿಲಿಂಡರ್ಗೂ ಕೂಡ ವ್ಯಾಲಿಡಿಟಿ ಇರುತ್ತೆ, ಅದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ವ್ಯಾಲಿಡಿಟಿ ಮುಗ್ದಿದ್ರೆ ಅಂತ ಸಿಲಿಂಡರ್ ಅನ್ನ ತೆಗೆದುಕೊಳ್ಳುವುದಕ್ಕೆ ಹೋಗಬೇಡಿ. ಹಾಗಾದ್ರೆ ನಮ್ಮ ಮನೆಯಲ್ಲಿರುವಂತಹ ಗ್ಯಾಸ್ ಸಿಲಿಂಡರ್ ಅನ್ನ ಸೇಫ್ ಆಗಿ ನೋಡ್ಕೊಳ್ಳೋದು ಹೇಗೆ, ಅದನ್ನು ಕೂಡ ನೋಡೋಣ. ಯಾವುದೇ ಕಾರಣಕ್ಕೂ ನಿಮ್ಮ ಗ್ಯಾಸ್ ಸ್ಟವ್ ಬಳಿ ಯಾವುದೇ ಎಲೆಕ್ಟ್ರಿಕ್ ವಸ್ತುಗಳನ್ನ ಇಡೋದಕ್ಕೆ ಹೋಗ್ಬೇಡಿ. ಇದು ತುಂಬಾನೇ ಡೇಂಜರು. ಯಾವಾಗ್ಲೂ ಗ್ಯಾಸ್ ಸಿಲಿಂಡರ್ ಅನ್ನ ಎಲೆಕ್ಟ್ರಿಕ್ ವಸ್ತುಗಳಿಂದ ದೂರಾನೇ ಇಡಬೇಕು. ಸೇಫ್ಟಿ ಸೈಡ್ ಗ್ಯಾಸ್ ಪೈಪ್ ಇರುತ್ತಲ್ಲ, ಅದರ ಕಡೆಗೂ ನಿಮ್ಮ ಗಮನ ಇರಬೇಕು. ಪೈಪು ಯಾವುದೇ ಡ್ಯಾಮೇಜ್ ಆಗದ ಹಾಗೆ ನೋಡ್ಕೊಳ್ಬೇಕು. 6 ತಿಂಗಳಿಗೆ ಒಂದ್ಸಾರಿ ಪೈಪನ್ನ ಚೇಂಜ್ ಮಾಡ್ತಾ ಇರಬೇಕು, ಇದನ್ನ ಮರಿಬೇಡಿ.
ಇನ್ನು ರೆಗ್ಯುಲೇಟರ್ ಸರಿಯಾಗಿ ಕೂತಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇರಬೇಕು. ಇನ್ನು ಗ್ಯಾಸ್ ಸಿಲಿಂಡರ್ ಅನ್ನ ಬಿಸಿಲಲ್ಲಿ ಹೀಟ್ ಟೆಂಪರೇಚರ್ನಲ್ಲಿ ಇಡೋದಕ್ಕೆ ಹೋಗಬೇಡಿ, ಇದು ಸೇಫ್ ಅಲ್ಲ, ರಿಸ್ಕು. ದಯವಿಟ್ಟು ಆದಷ್ಟು ಕೂಲಾಗಿ ಇರುವ ಪ್ಲೇಸ್ನಲ್ಲಿ ಇಡಿ. ಇದರ ಜೊತೆಗೆ ನೀವು ಸಿಲಿಂಡರ್ ಇಡುವ ಜಾಗದಲ್ಲಿ ಗಾಳಿ ಆಡ್ತಾ ಇದ್ರೆ best. In case gas leak ಆದರೂ ಕೂಡ ಹೆಚ್ಚು ಅಪಾಯ ಆಗೋದಿಲ್ಲ, ಗ್ಯಾಸ್ ಗಾಳಿ ಜೊತೆ ಸೇರಿ ಹೊರಗಡೆ ಹೋಗುತ್ತೆ. ಇದರ ಜೊತೆಗೆ ಬಿಸಿಯಾಗಿರುವ ವಸ್ತುಗಳನ್ನ ಯಾವತ್ತೂ ಕೂಡ ಸಿಲಿಂಡರ್ ಪಕ್ಕದಲ್ಲಿ ಇಡೋದಕ್ಕೆ ಹೋಗಬಾರ್ದು. ನಾನೀಗಾಗಲೇ ಹೇಳಿದ ಹಾಗೆ ಬಿಸಿಯಾಗಿರುವಂತಹ ವಸ್ತುಗಳನ್ನ ಯಾವತ್ತೂ ಸಿಲಿಂಡರ್ ಪಕ್ಕದಲ್ಲಿ ಇಡೋದಕ್ಕೆ ಹೋಗಬೇಡಿ. ಇನ್ನು ಸೀಮೆ ಎಣ್ಣೆಯಂತಹ ವಸ್ತುಗಳನ್ನು ಕೂಡ ಸಿಲಿಂಡರ್ ಪಕ್ಕ ಇಲ್ಲ ಗ್ಯಾಸ್ ಸ್ಟವ್ ಪಕ್ಕದಲ್ಲಿ ಅಪ್ಪಿ ತಪ್ಪಿಯೂ ಇಡೋದಕ್ಕೆ ಹೋಗಬೇಡಿ, ಇದು ಅಪಾಯ. ವೀಕ್ಷಕರೇ, ಗ್ಯಾಸ್ ಸಿಲಿಂಡರ್ ವಿಚಾರದಲ್ಲಿ ಈ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳೇಬೇಕು. ಯಾಕೆ ಅಂದ್ರೆ ಗ್ಯಾಸ್ ಸಿಲಿಂಡರ್ ಕೂಡ ಸ್ಫೋಟ ಆಗುತ್ತೆ. ನೀವು ಟಿವಿಲಿ ನೋಡಿರ್ತೀರಾ, ನ್ಯೂಸ್ ಪೇಪರ್ಗಳಲ್ಲಿ ಕೇಳಿರ್ತೀರಾ, ಬೇರೆಯವ್ರ ಬಾಯಿಂದ ಕೇಳಿರ್ತೀರಾ, ಅಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಯ್ತಂತೆ, ಇಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಯ್ತಂತೆ ಅಂತ. ಆ ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಗೋದಕ್ಕೆ ನಾನೀಗ ಹೇಳಿದಂತಹ ಕಾರಣಗಳಲ್ಲೇ ಒಂದಾಗಿರುತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ನೀವು ಅಡುಗೆಗೆ ಗ್ಯಾಸ್ ಸಿಲಿಂಡರ್ ಬಳಸ್ತಾ ಇದ್ದೀರಾ ಅಂತಂದ್ರೆ ನೆಗ್ಲಿಜೆನ್ಸಿ ಬೇಡ, ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳಿ. ನಾನು ಹೇಳಿದಂತಹ ಟಿಪ್ಸ್ಗಳನ್ನ ಫಾಲೋ ಮಾಡಿ. ಯಾಕೆ ಅಂತಂದ್ರೆ ಮಿಂಚಿ ಹೋದ ಕಾಲಕ್ಕೆ ನಂತರ ಚಿಂತಿಸಿ ಫಲವಿಲ್ಲ. ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ, ಹುಷಾರು, ಎಚ್ಚರ ವೀಕ್ಷಕರೇ. ಇದು ಭಯಪಡಿಸೋ ಉದ್ದೇಶ ನಮ್ದಲ್ಲ, ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ ಇದು. ಎಲ್ಲರಿಗೂ ಕೂಡ ರೀಚ್ ಆಗಬೇಕು, ಶೇರ್ ಆಗಬೇಕು, ಎಲ್ಲರೂ ಕೂಡ ಈ ಟಿಪ್ಸ್ಗಳನ್ನು ತಿಳಿದುಕೊಳ್ಳೇಬೇಕು. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.